ನಮಸ್ತೆ friends, welcome to simple mom Prema Kannada vlog ಚಾನಲ್ಗೆ ನಿಮ್ಮೆಲ್ಲರಿಗೂ ಆದರದ ಸ್ವಾಗತ ಸುಸ್ವಾಗತ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಆರಂಭಿಸೋಣ. ನೋಡ್ತಿರ್ಬೋದು ಫ್ರೆಂಡ್ಸ್, ಇವತ್ತು ವಾರ ಶನಿವಾರ, ರೋಹಿತ ಮನ್ಯಾಗೆ ಅದನ ಒಂದು ಸಾಲು ಮಧ್ಯಾಹ್ನನೇ ಬಿಡ್ತು. ಮನ್ಯಾಗಿದ್ದ ಮ್ಯಾಗ ಈ ರೀತಿ ನೋಡ್ರಿ, ಎಲ್ಲ ಮನೆ ತುಂಬ ನೋಡ್ತಿರ್ಬೋದು. ಸೋಫಾದ ಮ್ಯಾಗ ಕೌದಿ ತಂದು ಇಟ್ಟಾನ. ಎನ್ಕ ಟಿ ವಿ ನೋಡ್ಕೋತ ಈ ಕೌದಿ ಹೋಗಿ ತಂಡು ಹಿಡ್ದದ ಅಂತ, ಅವ್ಗೆ ತಂಡು ಹಿಡ್ದದ ಅಂತ ಯಾಕೆ ಹಾಗಾಗಿ ಕೌದಿ ಹೊಚ್ಕೊಂಡು ಮಲ್ಕೊಂಡಿದ್ದು ನೋಡ್ರಿ. ಇವಾಗ ಹೊರಗಡೆ ಆಟ ಆಡಕ್ಕೆ ಅಂಥೇಳಿ ಹೋದ. ಅದನ್ನು ನಾನು ಇವಾಗ ಮಡ್ಚಿಟ್ಟಿ ನೋಡ್ರಿ ಕೌದಿ. ಮನ್ಯಾಗ ಇದ್ನಂದ್ರೆ ಈ ರೀತಿ ಎಲ್ಲ ಸಾಮಾನು ಅಸ್ತವ್ಯಸ್ತ ಮಾಡ್ಬಿಡ್ತಾನೆ ನೋಡ್ರಿ ಅವ. ಹಾಗಾಗಿ ಇವಾಗ ಅದನ್ನು ನೀಟ್ ಮಾಡಾಕತ್ತಿ ನೋಡ್ರಿ. ಈಗ ಆಟ ಆಡಕ್ಕೆ ಅಂತೇಳಿ ಹೊರಗೆ ಹೋಗ್ಯಾನ. ಟೈಮ್ ಇವಾಗ ಸಂಜೆ ಐದಾಗ್ಯದ. ಇವಾಗ ಆಟ ಆಡಕ್ಕಂತೇಳಿ ಹೊರಗೆ ಹೋಗ್ಯಾನ. ಅದೇ ರೀತಿ ಬಟ್ಟೆ ಎಲ್ಲ ಇವು ಎರಡು ದಿನದ ಬಟ್ಟೆ ನೋಡ್ರಿ ಫ್ರೆಂಡ್ಸ, ಒಣಗಿದ್ದೇ ಇಲ್ಲ. ಹಂಗೆ ಹೊರಗಿಲ್ಲಿ ಕಟನ್ ಜನಕ್ಕೆ ಹಾಕಿದ್ದೆ, ಅವು ಒಣಗಿದ್ದು ಒಣಗ್ಯ ಒಣಗ್ಯಾವ ಅಂತ ಅನಿಸ್ತು. ಹಂಗಾಗಿ ತೊಗೊಂಬಂದು ಇವಾಗ ಮಡ್ಸಾಕತ್ತಿ ನೋಡ್ರಿ ಬಟ್ಟೆನ. ಮಳೆ ಒಂದು ಚಂತನ ಜಿಟಿ ಜಿಟಿ ಮಳೆ ಹತ್ತೇ ಬಿಡ್ತದ. ಅರ್ಬಿ ಒಣ ಹಾಕಿದ ಕೂಡಲೇ ಮಳೆ ಚಾಲು ಆಗಿಬಿಡ್ತದ. ಹಂಗಾಗಿ ಬಟ್ಟೆನೇ ಒಣಗೋದಿಲ್ಲ. ಒಣ ಎಷ್ಟು ಒಣಗ್ತಾವ ಒಣಗಲಿ ಅಂಥೇಳಿ ಇಲ್ಲಿ ಒಳಗಡೆನೇ ಅಂದ್ರೆ ಇಲ್ಲಿ ಇದ್ರಾಗ ಕ ನಮ್ಮ ಕಂಪೌಂಡ್ ಒಳಗೆ ಹಾಕಿಬಿಟ್ಟಿದ್ನೆ. ಅಲ್ಲಿ ಮಳೆ ಬಂದ್ರೂ ನೀರು ಸಿಡಿಯಂಗಿಲ್ಲ, ಆದ್ರೆ ಜಲ್ದಿ ಒಣಗಂಗಿಲ್ಲ ಬಟ್ಟೆ ಅಂಥೇಳಿ ಒಣ ಒಣಗಂಗಿಲ್ಲ. ಹಂಗಾಗಿ ಎರಡು ದಿನದ ತನಕ ಒಣಗ್ಯಾವ ನೋಡ್ರಿ ಇವು. ಇವಾಗ ಪೂರ್ತಿ ಒಣಗಿದ್ದು ತೊಗೊಂಬಂದು ಇವಾಗ ಮಡ್ಚಿಡಾಕತ್ತೀನಿ ನೋಡ್ರಿ ಎರಡು ದಿನದ ಬಟ್ಟೆ ಇವು. ಹಾಗೆ ಫ್ರೆಂಡ್ಸ, ಮೊನ್ನೆ ದಿನ ನಾನು ಮುತ್ತೈತನ ಮನೆಗೆ ಹೋಗಿದ್ನಲ್ಲ, ಆ ಸೀರೆ ಕೂಡ ಹಂಗೆ ಒಂದು ಸ್ವಲ್ಪ ಗಾಳಿಗೆ ಅಂತೇಳಿ ಹೊರಗೆ ಹಾಕಿದೆ. ಆ ಸೀರೆನೂ ಕೂಡ ಮಡಚಿಟ್ಟಿದೆ, ಆ ಕಾಟನ್ ಸೀರೆನ ನೋಡ್ತಿರ್ಬೋದು ನೀವು. ಅದೇ ರೀತಿ ನೋ ರೋಹಿತನ ಬಟ್ಟೆನೇ ಜಾಸ್ತಿ ಅದ ನೋಡ್ರಿ ಇದ್ರೊಳಗೆ. ನನ್ನ ಎರಡು ನೈಟಿ ಎರಡು ಲಂಗ ಅದಾವು, ಮತ್ತು ರೋಹಿತ್ ನೈಟಿ ಮತ್ತು ಹಸ್ಬೆಂಡ್ ಬಟ್ಟೆ ಹಸ್ಬೆಂಡ್ ಬಟ್ಟೆ ಸ್ವಲ್ಪ ಅದಾವು, ನನ್ನ ರೋಹಿತನೇ ಭಾಳ ಅದಾವ ನೋಡ್ರಿ. ಸಂಜೆ ಆಗ್ಯದಲ್ಲ ಫ್ರೆಂಡ್ಸ, ಇನ್ಕ ಹೋಮ್ವರ್ಕ್ ಮಾಡಿದ ಸಾಲಿಲಿಂತ ಬಂದ್ಗುಳೆ ಒಂದು ಸ್ವಲ್ಪ ಮಾಡಿದ. ಇವತ್ತು ಶನಿವಾರ ಒಂದು ಸ್ವಲ್ಪ ಮಾಡ್ತಾನೆ, ರವಿವಾರ ದಿನ ಒಂದು ಸ್ವಲ್ಪ ಮಾಡ್ತಾನೆ. ಅಂದ್ರೆ ಅದು ಹಿಂಗೆ ಸೂಟಿ ಅದ ಅಂತ ಹೇಳಿ ಒಂದು ಸ್ವಲ್ಪ ದಿನ ಹಾಕೋಕ್ಕಿಂತ ಸೂಟಿ ಅದ ಅಂತ ಹೇಳಿ ಇವತ್ತು ಶನಿವಾರ ರವಿವಾರ ಸ್ವಲ್ಪ ಜಾಸ್ತಿನೇ ಹಾಕಿರ್ತಾರೆ ನೋಡ್ರಿ ಹೋಮ್ವರ್ಕ. ಅದಕ್ಕೆ ಶನಿವಾರ ದಿನ ಇವತ್ತು ಒಂದು ಸ್ವಲ್ಪ ಮಾಡಿದ, ಮತ್ತು ನಾಳೆ ಒಂದು ಸ್ವಲ್ಪ ದಿನ ನಾಳೆ ಒಂದು ಸ್ವಲ್ಪ ಮಾಡ್ತೀನಿ ಮಮ್ಮಿ ಅಂಥೇಳಿ ಅಲ್ಲಿಗೆ ಬಿಟ್ಟು ಕಶಿಂದ್ರ ಹಾಲು ಕುಡಿದು ಆಟ ಆಡೋಕೆ ಅಂಥೇಳಿ ಹಿಂದ್ಗಡೆ ಮನೆಗೆ ಹೋಗ್ಯಾನ ನೋಡ್ರಿ ಆಟ ಆಡೋಕೆ ಅಂಥೇಳಿ. ಅವ ಹೋದ್ಮ್ಯಾಗ ನಾನು ಇವಾಗ ಈ ಬಟ್ಟೆ ಎಲ್ಲ ಎಲ್ಲ ಇಲ್ಲೇ ಕಟಂಜನ್ ಕಟಂಜನ ತುಂಬ ಬಟ್ಟೆ ಇದ್ದು ಇವೆಲ್ಲ ಅಂದ್ರೆ ಗಾಳಿಗೆ ಆರ್ಲಿ ಅಂಥೇಳಿ ಇಷ್ಟೇ ಬಿಟ್ಟಿದ್ದೆ. ಇನ್ನೂ ಕೂಡ ಒಂದು ಸ್ವಲ್ಪ ಒಣಗಿಲ್ಲ ಫ್ರೆಂಡ್ಸ್, ಸ್ವಲ್ಪ ಹಸಿನೇ ಅದಾವ ಬಟ್ಟೆ. ಹಸಿ ಇದ್ದ ಬಟ್ಟೆ ಮತ್ತೆ ಒಯ್ದು ಅಲ್ಲೇ ಇಡ್ಲಾಕತ್ತೀನಿ. ಒಂದು ಸ್ವಲ್ಪ ಸ ಹಸಿ ಇದ್ದು ಅಂದ್ರೆ ಸ್ಮೆಲ್ ಬಂದಂಗೆ ಆಕ್ಕವು. ನೋಡ್ತಿರ್ಬೋದು. ಈಗ ಇವಕ್ಕನ್ನೆಲ್ಲ ಬಟ್ಟೆನ ಮಡಚಿ ಮಡಚಿಟ್ಬಿಟ್ಟು ಯಾವ್ಯಾವ ಬಟ್ಟೆ ಎಲ್ಲೆಲ್ಲಿ ಇಡಬೇಕಲ್ಲ ಆ ಜಾಗದಾಗ ಇಟ್ಟು ನೋಡ್ರಿ. ಅಂದ್ರೆ ಈ ರೀತಿ ಆ ಜಾಗದಾಗ ಆ ಬಟ್ಟೆ ಇಟ್ನಿ ಅಂದ್ರೆ ಒಂಥರ ನೀಟ್ ಅನಿಸ್ತದ ಮನೆ ನೋಡೋಕು ಕೂಡ. ಇವು ದಿನನಿತ್ಯ ಉಡುವಂಥ ಬಟ್ಟೆ ನೋಡ್ರಿ.
ಮೇಲ್ಗಡೆ ಹಸ್ಬೆಂಡ್ ಬಟ್ಟೆ ಇಟ್ಟಿರ್ತೀನಿ, ಇಲ್ಲಿ ನಡುವೆ ನಾನು ಬಟ್ಟೆ ಇಟ್ಟಿರ್ತೀನಿ, ಮತ್ತು ಇಲ್ಲಿ ಕೆಳಗಡೆ ರೋಹಿತನ ಬಟ್ಟೆ ಇಟ್ಟಿರ್ತೀನಿ. ಅಂದ್ರೆ ಕೆಳಗಡೆ ರೋಹಿತ್ಗೆ ನಿಲ್ಕಂಗ ಅಂಥೇಳಿ ಕೆಳಗಡೆನ ಕೆಳಗಡೆ ಪೋರ್ಷನ್ ಅವ್ನ ಅವನ ಬಟ್ಟೆ ಇಡ್ತೀನಿ ನೋಡಿರಿ. ನಡುವೆ ನನ್ನ ಬಟ್ಟೆ, ಪೂರ್ತಿ ಮೇಲ್ಗಡೆ ಬಂದು ಹಸ್ಬೆಂಡ್ ಬಟ್ಟೆ, ಮತ್ತು ಕೆ ಪೂರ್ತಿ ಕೆಳಗಡೆ ಬಂದು ಅವು ಇವು ವೇಸ್ಟ್ ಆದ ಬಟ್ಟೆಗಳು ಮತ್ತು ಅದನ್ನು ಇದನ್ನು ಬಟ್ಟೆನ ಇಟ್ಟಿರ್ತೀನಿ ನೋಡಿರಿ. ಕೆಳಗಡೆ ಕೌದಿ ಮತ್ತು ಈ ರೀತಿ ಸಾಮಾನುಗಳನ್ನು ಇಟ್ಟಿನಿ ನೋಡಿರಿ ಇಲ್ಲಿ ನಾನು ಕಪಾಟ್ನಾಗ. ಹಾಗೆ ಫ್ರೆಂಡ್ಸ್, ಇಲ್ಲೊಂದು ಸ್ವಲ್ಪ ಕಾಯಿಪಲ್ಯ ಇದ್ದು ಅವಕ್ಕೂ ಕೂಡ ಫ್ರಿಜ್ ಒಳಗೆ ಎತ್ತಿಟ್ಟು ಎತ್ತಿಡ್ಲಾಕತ್ತೀನಿ ಇವಾಗ. ಇಲ್ಲಿ ಮನ್ ಮುಂದೆ ಕಾಯಿಪಲ್ಯ ಬಂದಿತ್ತು, ತೊಗೊಂಡೆ. ಹಾಗಾಗಿ ತೊಗೊಂಡ್ಬಿಟ್ಟು ಅದನ್ನು ಕೂಡ ಇವಾಗ ಫ್ರಿಜ್ ಒಳಗೆ ಸ್ಟೋರ್ ಮಾಡಿ ಇಡ್ಲಾಕತ್ತೀನಿ. ಅದೇ ರೀತಿ ಮೊನ್ನೆ ದಿನ ನಾನು ಫ್ರಿಜ್ ಒಳಗೆ ಕೊಬ್ಬರಿ, ಹಸಿ ಕೊಬ್ಬರಿನ ತುರಿದ್ಬಿಟ್ಟು ಇಟ್ಟಿದ್ದೆ. ಅಂದ್ರೆ ಸಣ್ಣದಾಗಿ ಹೋಳಿಟ್ಟಿದ್ದೆ. ಅದು ಯಾಕೋ ಒಂಥರ ಅಂದ್ರೆ ದೋಸೆ ಇಡ್ಲಿ ಏನಾರು ಮಾಡಿದಾಗ ಚಟ್ನಿ ಬೇಕಾಕವ ಅಂಥೇಳಿ ಈ ಬಾಕ್ಸ್ ಒಳಗೆ ಕೊಬ್ಬರಿ ಹಾಕಿಟ್ಟಿದ್ದೆ. ಅದ್ರ ಮ್ಯಾಗ ಮುಚ್ಚಳ ಮುಚ್ಚಿದ್ರೆ ಏನೂ ಹಾಕಿದಿಲ್ಲೇನೋ, ಒಂದು ಸ್ವಲ್ಪ ನೀರು ಹಾಕಿ ಕೊಬ್ಬರಿ ಒಳಗೆ ನೀರು ಹಾಕಿ ಮುಚ್ಚಳ ಮುಚ್ಚಿದ್ರೆ ಏನೂ ಹಾಕಿದಿಲ್ಲೇನೋ. ನಾ ಮುಚ್ಚಳ ಮುಚ್ಚಿದ್ದೆ, ಅದು ಮುಚ್ಚಳ ಕೆಳಗಡೆ ಬಿದ್ದುಬಿಟ್ಟದ ಫ್ರಿಜ್ ಒಳಗೆ. ಹಾಗಾಗಿ ಒಂಥರ ಒಂಥರ ಕೊಬ್ಬರಿ ಆಗ್ಬಿಟ್ಟದ ನೋಡ್ರಿ, ಹಸಿ ಕೊಬ್ಬರಿನೇ. ಅದನ್ನ ಇವಾಗ ಎತ್ಬಿಟ್ಟು ಹೊರಗಡೆ ಗಾಳಿಗೆ ಅಂಥೇಳಿ ಇಡ್ತೀನಿ. ನೋಡ್ತಿರ್ಬೋದು ಫ್ರೆಂಡ್ಸ, ಇದನ್ನು ಚಟ್ನಿ ಮಾಡೋಕ್ಕೂ ಆಗೋದಿಲ್ಲ. ಹಾಗಾಗಿ ಬಿಸಿಲು ಇತ್ತಂದ್ರೆ ಬಿಸಿಲಿಗೆ ಇಟ್ಟರೆ ಜಲ್ದಿನೇ ಒಣಗಿಬಿಡ್ತಿತ್ತು. ಬಿಸಿಲು ಒಂದು ಇರಂಗಿಲ್ಲ ಅಲ್ಲಿ, ಇವಾಗ ಹೊರಗಡೆ ಗಾಳಿಗೆ ಇಟ್ಬಿಡ್ತೀನಿ. ಅದೇ ರೀತಿ ಪಲ್ಯ ಏನಂತಂದ್ರೆ ಇವತ್ತು ಈ ಪಲ್ಯ ತಾಳಿಸಿ ನೋಡ್ರಿ. ಪಲ್ಯ ತಾಳಿಸ್ಬಿಟ್ಟು ಜೋಳದ ರೊಟ್ಟಿ ಮಾಡ್ತೀನಿ ನೋಡ್ರಿ. ಬಿಸಿ ಬಿಸಿ ಜೋಳದ ರೊಟ್ಟಿ ಒಳಗೆ ಇಂಥ ತಾಳ್ಸಿದ ಪಲ್ಯ, ರಾಜಗಿರಿ ಪಲ್ಯ ತಿ ಇದು ರಾಜಗಿರಿ ಪಲ್ಯ ನೋಡ್ರಿ. ಇಂಥ ತಾಳ್ಸಿದ ಪಲ್ಯ ಬಿಸಿ ಬಿಸಿ ರೊಟ್ಟಿ ಒಳಗೆ ತಿಂದ್ರೆ ಒಂದು ಒಂದು ರೊಟ್ಟಿ ಎಕ್ಸ್ಟ್ರಾನೇ ತಿಂತಾರೆ ನೋಡ್ರಿ. ನೋಡ್ತಿರ್ಬೋದು ಫ್ರೆಂಡ್ಸ, ಇದು ಪೂರ್ತಿ ಕುದ್ದ ಮ್ಯಾಗ ಈ ರೀತಿ ನೀರು ಬಿಟ್ಕೋತದ. ನಾನೇ ನೀರು ಹಾಕಿಲ್ಲ, ಅದು ಕುದ್ದು ಕುದ್ದು ತಾನೇ ನೀರು ಬಿಟ್ಕೊಂಡ್ಬಿಡ್ತದ. ಅದು ಪೂರ್ತಿ ಈ ಬೋಗಣಿ ತುಂಬ ಆಗಿತ್ತು ನೋಡ್ರಿ ಫಸ್ಟಿಗೆ ಹಾಕಿದಾಗ. ಇವಾಗ ಕರಗ್ಬಿಟ್ಟು ಎಷ್ಟಾಗ್ಯದ ನೋಡ್ರಿ ಇದು. ಇವಾಗ ಕುದ್ಮ್ಯಾಗ ಬಂದ್ ಮಾಡೀನಿ. ಈ ಕೊಬ್ಬರಿನ ಒಯ್ದ್ಬಿಟ್ಟು ಹೊರಗಡೆ ಗಾಳಿಗೆ ಅಂತ ಹೇಳಿ ಇಟ್ಬಿಡ್ತೀನಿ ನೋಡ್ರಿ. ಬಿಸಿಲೇನು ಇರಂಗಿಲ್ಲ, ಇವಾಗ ಗಾಳಿಗೆ ಇಡ್ತೀನಿ, ಯಾವಾಗ ಆರ್ತದ ಆರ್ಲಿ. ಇದು ಮರುದಿನದ vlog ನೋಡ್ರಿ. ಇದು ನನಗೆ ನಿನ್ನೆ ನಿನ್ನೆ ಅಲ್ಲಿಗೆನೆ ನನಗೆ ಸ್ಟಾಪ್ ಮಾಡಿದೆ. ರಾತ್ರಿ ಮತ್ತೆ ಕೆಲಸ ಹೆಚ್ಚಾದು ಅಲ್ಲಿಗೆ ಸ್ಟಾಪ್ ಮಾಡಿದೆ ವಿಡಿಯೋನ. ಇದು ಮರುದಿನ ಮರುದಿನ ಬೆಳಿಗ್ಗೆನೆ ನಾನು ನಾಷ್ಟ ತಿಂದ್ಮ್ಯಾಗ ರೋಹಿತ್ ಕೂಡ ಸಾಲಿಗೆ ಹೋದ. ಅವ್ನು ಹೋದ್ಮ್ಯಾಗ ಇವಾಗ ನಾನು ವ್ಲಾಗ್ನ ಚಾಲೂ ಮಾಡೀನಿ. ಮೊನ್ನೆ ದಿನ ನಾನು ಗೋಧಿ ಹಸನ್ ಮಾಡಿದ್ನೆಲ್ಲ, ರವಾ ರವಾ ಖಾಲಿಯಾಗ್ಯಾವ, ರವಾ ಬೀಸ್ಕೊಂಬರ್ಬೇಕಂಥೇಳಿ. ಅದೇ ರೀತಿ ರವಾ ಕೂಡ ನಾನು ಬೀಸ್ಕೊಂಬಂದೆ. ಇವಾಗ ನಾನು ರವಾ ಮತ್ತು ಗೊಳ್ಳನ್ನು ಸಪ್ರೇಟ್ ಮಾಡ್ಲಾಕತ್ತೀನಿ ನೋಡ್ರಿ. ಮೊದಲ ಈ ಜರಡಿ ಈ ಜರಡಿ ತೊಗೊಂಡು ನಾನು ಈ ರೀತಿ ಮಾಡ್ತೀನಿ. ಈ ರೀತಿ ಮಾಡಿದಾಗ ಸಣ್ಣದಾಗಿ ಹಿಟ್ಟು ಬರ್ತದೆ. ಆ ನಂತರ ಆ ಹಿಟ್ಟನ್ನು ನಾನು ಆ ನಂತರ ಮತ್ತೆ ನಾನು ಮರದ ಸಹಾಯದಿಂದ ಕೇರ್ತೀನಿ. ಕೇರ್ದಾಗ ಗೊಳ್ಳು ಬರ್ತದೆ ನೋಡ್ರಿ. ಈ ರೀತಿ ಒಂದು ಎರಡು ಮೂರು ಪ್ರೊಸೆಸ್ ಈ ರೀತಿ ಮಾಡಿದಾಗ ನಮ್ಗೆ ಚಲೋ ರವೆ ಸಿಗ್ತಾವೆ ನೋಡ್ರಿ. ಇದರ ಈ ಈ ಕೆಲಸ ಮಾಡ್ಬೇಕಂದ್ರೆ ಅಂದ್ರೆ ರವೆ ಸೋಸ್ಬೇಕಾದ್ರೆ ಒಂದು ಸ್ವಲ್ಪ ಲೇಟ್ ಆಗುತ್ತೆ ಅಂಥೇಳಿ ಜಲ್ದಿನೇ ಕೂತೀನಿ ನೋಡ್ರಿ. ನಾಷ್ಟ ತಿಂದು ಕೂಡ್ಲೇನೆ ಈ ರವೆ ಸೋಸಕ್ಕೆ ಕುಂತೀನಿ ನೋಡ್ರಿ. ಒಂಬತ್ತು ಗಂಟೆಗೆ ಕೂತೀನಿ. ರೋಹಿತ ಪೌಣೆ ಒಂಬತ್ತು ಅನ್ನೋದ್ರಾಗ ಸಾಲಿಗೆ ಹೋದ್ನವ. ಅವ ಹೋದ ಕೂಡಲೇ ನಾಷ್ಟ ತಿಂದು ಒಂಬತ್ತು ಗಂಟೆ ಅನ್ನೋದ್ರಾಗ ಈ ಕೆಲಸ ಮಾಡ್ಕೋತ ಕೂತೀನಿ. ಟೈಮ್ ಇವಾಗ ಹನ್ನೆರಡು ಗಂಟೆ ಆಗ್ಲಕ್ಕೆ ಬಂದ ನೋಡ್ರಿ. ಇವಾಗ ಇನ್ನೂ ಕೂಡ ಇದು ರವೆ ಸೋಸೋದ ಕೆಲಸ ಹತ್ಯ ನೋಡ್ರಿ. ಹಾಗೆ ಫ್ರೆಂಡ್ಸ, ಅಡುಗೆ ಕೆಲಸ ಇನ್ನೂ ಏನೂ ಆಗಿಲ್ಲ. ನಾಷ್ಟ ಅಷ್ಟ ಮಾಡೀನಿ. ನಾಷ್ಟ ಮಾಡಿಬಿಟ್ಟು ಇದನ್ನು ಈ ಕೆಲಸ ರವೆ ಸೋಸೋ ಕೆಲಸ ಒಂದು ಮಾಡಾಕತ್ತೀನಿ. ಈ ರೀತಿ ನಾನು ಒಂದು ಈ ರೀತಿ ಎಲ್ಲ ರವಾನ ಸ್ವಚ್ಛ ಮಾಡಿ ಇಟ್ಕೊಂಡು ಅಂತಂದ್ರೆ ಮತ್ತೊಂದು ಎರಡು ತಿಂಗಳ ಹೊಕ್ಕಾವ ನೋಡ್ರಿ. ಅದೇ ನಾವು ಜಾಸ್ತಿ ರವೆ ಏನು ಉಪ್ಪಿಟ್ಟು ಮತ್ತು ಸಜ್ಕಕ್ಕೆ ಅಷ್ಟೇ ಉಪಯೋಗ ಮಾಡ್ತೀವಿ. ಜಾಸ್ತಿ ಉಪ್ಪಿಟ್ಟೆ ಮಾಡ್ತೀನಿ. ಸಜ್ಕ ಏನು ಯಾವಾಗಾರ ಒಂದು ಸಲ ಮಾಡ್ತೀನಿ ನೋಡ್ರಿ. ಹಾಗಾಗಿ ಒಂದು ಈ ರೀತಿ ನಾನು ಬೀಸ್ಕೊಂಬಂದು ಇಟ್ಕೊಂಡು ಅಂದ್ರೆ ಒಂದು ಎರಡು ಎರಡೂವರೆ ತಿಂಗಳ ತನಕ ರವಾದ ಗೋಜಿಗೆ ಹೋಗಂಗಿಲ್ಲ ನೋಡ್ರಿ. ಇವಾಗ ನೋಡ್ರಿ, ಇದನ್ನು ಮರದ ಅಂದ್ರೆ ರವಾನ ಕೇರಿನೆಲ್ಲ ಮರದ ಸಹಾಯದಿಂದ ಕೇರಿದಾಗ ಈ ರೀತಿ ಕೆಳಗಡೆ ಗೊಳ್ಳು ಬಿದ್ದದ. ಇದನ್ನು ನಾನು ಇವಾಗ ನಾನು ಚೆಲ್ಲಕ್ಕಂತ ಹೇಳಿ ಹೊರಗಡೆ ಒಯ್ಯಾಕತ್ತೀನಿ ನೋಡ್ರಿ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ಈ ವ್ಲಾಗನ್ನು ಮುಗಿಸ್ತೀನಿ. ವ್ಲಾಗ್ ಇಷ್ಟ ಆಯಿತು ಅಂದ್ರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡ್ರಿ. ಹಾಗೆ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನನ್ನು ಪ್ರೆಸ್ ಮಾಡಿರಿ. ಹಾಗೆ ಹಾಗೆ ನಾನು ಹಾಕುವ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಗೆ ಬಂದು ತಲುಪುತ್ತಾ. ಮತ್ತು ಈ ವಿಡಿಯೋ ಹೆಂಗೆ ಅನ್ನಿಸ್ತು ಅಂಥೇಳಿ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ಸ್ ಮೂಲಕ ತಿಳಿಸೋದನ್ನು ಮರಿಬೇಡ್ರಿ. ಮತ್ತು ನಾನು ಮುಂದಿನ ವಿಡಿಯೋದೊಂದಿಗೆ ನಿಮಗೆಲ್ಲ ಭೇಟಿ ಆಗ್ತೀನಿ ಫ್ರೆಂಡ್ಸ್. ಅಲ್ಲಿ ತನಕ ಎಲ್ಲರಿಗೂ ಬಾಯ್.